ಹಾಯ್ ಎಲ್ರಿಗೂ ನಮಸ್ಕಾರ, Kriday Kannada Vlogsಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಂಗಾರಕ ಸಂಕಷ್ಟ ಚತುರ್ಥಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಸಂಕಷ್ಟ ಚತುರ್ಥಿ ಅತ್ಯಂತ ಮಹತ್ವದ ದಿನಗಳಲ್ಲಿ ಒಂದಾಗಿದೆ. ಈ ದಿನ ಉಪವಾಸವನ್ನ ಮಾಡಿದ್ರೆ ವಿಘ್ನ ನಿವಾರಕನ ಅಂದ್ರೆ ಶ್ರೀ ಗಣೇಶನ ಅಪಾರ ಅನುಗ್ರಹ ಲಭಿಸುತ್ತದೆ. ಎಲ್ಲಾ ಗಣೇಶನ ವ್ರತಗಳಲ್ಲಿ ಇದನ್ನ ಅತ್ಯಂತ ಶುಭಕರ ಮತ್ತು ಶ್ರೇಷ್ಠ ಅಂತ ಪರಿಗಣಿಸಲಾಗಿದೆ. ಅಲ್ಲದೆ ಶ್ರಾವಣ ಮಾಸದಲ್ಲಿ ಬರುವಂತಹ ಸಂಕಷ್ಟ ಚತುರ್ಥಿ ಇನ್ನೂ ಕೂಡ ವಿಶೇಷವಾಗಿರುತ್ತೆ. ಯಾಕಂದ್ರೆ ಈ ಬಾರಿ ಅದು ಮಂಗಳವಾರದಂದು ಬಂದಿದೆ. ಹಾಗಾಗಿ ಇದು ಒಂದು ಅಪೂರ್ವ ಯೋಗವನ್ನ ಉಂಟು ಮಾಡುತ್ತದೆ, ಅದೇ ಅಂಗಾರಕ ಯೋಗ. ಯಾವಾಗ ಚತುರ್ಥಿಯ ತಿಥಿ ಮಂಗಳವಾರದಂದು ಬರುತ್ತದೋ ಆ ದಿನವನ್ನ ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಕರೀತಾರೆ. ಅಂಗಾರಕ ಅಂತ ಅಂದ್ರೆ ಕುಜಗ್ರಹ ಅಂತ. ಈ ದಿನ ವ್ರತವನ್ನ ಮಾಡಿದ್ರೆ ಒಂದು ವರ್ಷದ ಎಲ್ಲಾ ಸಂಕಷ್ಟಿಗಳ ಫಲವನ್ನ ನಾವು ಒಂದೇ ದಿನದಲ್ಲಿ ಪಡ್ಕೊಳ್ಬಹುದು ಅನ್ನುವ ಒಂದು ನಂಬಿಕೆಯೂ ಸಹ ಇದೆ. ಇನ್ನ ಕೆಲವರು 12 ಸಂಕಷ್ಟಿಗಳ ಫಲ ಮತ್ತೆ ಕೆಲವರು 20 ಸಂಕಷ್ಟಿಗಳ ಫಲ ಸಿಗುತ್ತದೆ ಅಂತ ಹೇಳ್ತಾರೆ. ಅದಕ್ಕಾಗಿ ಸಾವಿರಾರು ಭಕ್ತರು ದೇವಸ್ಥಾನಗಳಿಗೆ ಹರಿದು ಬಂದು ಶ್ರೀ ಗಣೇಶನ ದರ್ಶನವನ್ನ ಪಡಿತಾರೆ. ಹಾಗಾದ್ರೆ ಈ ವರ್ಷ ಅಂಗಾರಕ ಸಂಕಷ್ಟ ಚತುರ್ಥಿ ಯಾವಾಗ ಬಂದಿದೆ ಅಂತ ನೋಡೋದಾದ್ರೆ ಆಗಸ್ಟ್ 12ರಂದು 2025ರಲ್ಲಿ ಮಂಗಳವಾರದಂದು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇನ್ನ ಚತುರ್ಥಿಯ ತಿಥಿ ಆರಂಭವಾಗುವಂಥದ್ದು ಆಗಸ್ಟ್ 12ನೇ ತಾರೀಕು 2025ರಲ್ಲಿ ಮಂಗಳವಾರ ಬೆಳಗ್ಗೆ 8:40ರಿಂದ. ಚತುರ್ಥಿಯ ತಿಥಿ ಮುಕ್ತಾಯಗೊಳ್ಳುವಂಥದ್ದು ಆಗಸ್ಟ್ 13ನೇ ತಾರೀಕು ಬೆಳಗ್ಗೆ 6:35. ಇನ್ನು ಈ ವ್ರತದ ಮಹಿಮೆ ಏನು ಅಂತ ನೋಡೋದಾದ್ರೆ, ಈ ದಿನ ಉಪವಾಸವನ್ನ ಮಾಡಿದ್ರೆ ಎಲ್ಲಾ ವಿಘ್ನಗಳು ನಿವಾರಣೆಯಾಗುತ್ತವೆ, ಹಾಗೆ ಹೊಸ ಸಮಸ್ಯೆಗಳ ತೀವ್ರತೆ ಕೂಡ ಕಡಿಮೆಯಾಗುತ್ತದೆ ಅನ್ನುವ ಒಂದು ನಂಬಿಕೆ ಇದೆ. ಪುರಾಣ ಕಥೆಯ ಪ್ರಕಾರ ಶ್ರೀ ಗಣಪತಿ ಸ್ವತಃ ಮಂಗಳನಿಗೆ ಆಶೀರ್ವಾದವನ್ನ ನೀಡಿ ಯಾರು ಅಂಗಾರಕ ಚತುರ್ಥಿ ಉಪವಾಸವನ್ನ ಮಾಡ್ತಾರೋ ಅವರಿಗೆ 12 ಸಂಕಷ್ಟಿ ಚತುರ್ಥಿಗಳ ಫಲ ದೊರೆಯುತ್ತದೆ ಅಂತ ಹೇಳಿರ್ತಾರೆ. ಹಾಗಾಗಿ ಈ ವ್ರತವನ್ನ ಶತಮಾನಗಳಿಂದ ಭಕ್ತಿಯಿಂದ ಪಾಲಿಸಲಾಗುತ್ತಿದೆ. ಹಾಗೆ ಮನೋಭಿಲಾಷೆಯನ್ನ ಪೂರೈಸಲು, ಶ್ರೀ ಗಣೇಶನ ಕೃಪೆಯನ್ನ ಪಡೆಯಲು ಚಾಚು ತಪ್ಪದೆ ಶ್ರದ್ಧಾಭಕ್ತಿಯಿಂದ ಈ ವ್ರತವನ್ನ ಆಚರಣೆ ಮಾಡಲಾಗ್ತಾ ಇದೆ. ಇನ್ನ ಅಂಗಾರಕ ಸಂಕಷ್ಟ ಚತುರ್ಥಿಯಲ್ಲಿ ನಾವು ಏನ್ ಮಾಡ್ಬೇಕು ಅಂತ ಅಂದ್ರೆ, ಆ ದಿನ ಉಪವಾಸವನ್ನ ಮಾಡಿ ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನ ಮಾಡಿದ್ರೆ ಎಲ್ಲಾ ಪೂರ್ಣ ಫಲಗಳನ್ನ ನಾವು ಪಡ್ಕೊಳ್ಬಹುದು. ಇನ್ನ ಉಪವಾಸವನ್ನ ಚಂದ್ರೋದಯವಾದ ನಂತರ ಮಾತ್ರ ಮುರಿಬೇಕಾಗತ್ತೆ. ಹಾಗೆ ಗಣೇಶನಿಗೆ ದಾಸವಾಳದ ಹೂವು ಮತ್ತೆ ಗರಿಕೆಯನ್ನ ಅರ್ಪಿಸ್ಬೇಕಾಗತ್ತೆ. ನಮ್ಗೆ ಸಂಪೂರ್ಣವಾಗಿ ಪೂಜೆ ಮಾಡೋಕ್ಕಾಗ್ತಾ ಇಲ್ಲ ಅಂತಂದ್ರೆ ಕನಿಷ್ಠ ಒಂದು ಗರಿಕೆಯನ್ನ ಅರ್ಪಿಸಿ ಮನಸ್ಸಿನಲ್ಲಿ ಗಣೇಶನ ನಾಮಸ್ಮರಣೆಯನ್ನ ಮಾಡ್ಬೇಕಾಗತ್ತೆ. ಇನ್ನ ಗಣಪತಿ ಅಥರ್ವ ಶೀರ್ಷ 21 ಬಾರಿ ಪಠಿಸುವುದು ಅತ್ಯುತ್ತಮ ಅಂತ ಹೇಳಲಾಗುತ್ತೆ. ಸಾಧ್ಯವಾಗದೇ ಇದ್ರೆ ಒಮ್ಮೆಯಾದ್ರೂ ಪಠಿಸ್ಬೇಕಾಗತ್ತೆ. ಇನ್ನ ಅಥರ್ವ ಶೀರ್ಷ ಲಭ್ಯವಿಲ್ಲದೆ ಇದ್ರೆ ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರವನ್ನ 108 ಬಾರಿ ಜಪಿಸಬಹುದು ಅಥವಾ ಭಕ್ತಿಯಿಂದನೂ ಕೂಡ ನೀವು ಕೇಳಬಹುದು. ಈ ರೀತಿಯಾಗಿ ಶ್ರದ್ಧಾ ಭಕ್ತಿಯಿಂದ ಮಾಡಿದ ಅಂಗಾರಕ ಸಂಕಷ್ಟ ಚತುರ್ಥಿಯ ವ್ರತ ಮನಸ್ಸಿನ ಎಲ್ಲಾ ಸಂಕಷ್ಟಗಳನ್ನ ದೂರ ಮಾಡಿ ನಮ್ಮ ಜೀವನದಲ್ಲಿ ಶ್ರೀ ಗಣೇಶನ ಕೃಪೆಯ ಬೆಳಕನ್ನ ಹರಡುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಅಂಗಾರಕ ಸಂಕಷ್ಟಿಯ ಬಗ್ಗೆ ತಿಳ್ಕೊಂಡಿದ್ದೀರಾ. ಈ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆಯೇ ನಮ್ಮ ಚಾನಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪಕ್ಕದಲ್ಲೇ ಬೆಲ್ ನೋಟಿಫಿಕೇಶನ್ ಐಕಾನ್ ಕೂಡ ಇರುತ್ತೆ, ಅದನ್ನ ಪ್ರೆಸ್ ಮಾಡಿ ಎನೇಬಲ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತಹ ವಿಡಿಯೋಸ್ನ ನೀವು ಮಿಸ್ ಮಾಡದೆ ನೋಡಬಹುದು. ಹಾಗೆ ಈ ವಿಡಿಯೋ ಯೂಸ್ಫುಲ್ ಅಂತ ಅನ್ಸಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಓಂ ಗಂ ಗಣಪತಯೇ ನಮಃ.